ಇಡ್ಲಿ ಪಾತ್ರೆಯಲ್ಲಿ ನೆಲ್ಲಿಕಾಯಿ ಹಾಕಿ ನೋಡಿ ನೀವೇ ಶಾಕ್ ಆಗ್ತೀರಾ ನೆಲ್ಲಿಕಾಯಿಯ ಗಮ್ಮತ್ತು ತಿಂದರೆ ಸಖತ್ತು ಹಾಗಿದ್ರೆ ಬನ್ನಿ ಈಗಂತೂ ನೆಲ್ಲಿಕಾಯಿ ಸೀಸನ್ನು ನೆಲ್ಲಿಕಾಯಲ್ಲಿ ಹೊಸ ಹೊಸ ಅಡುಗೆನ ಮಾಡ್ಕೋಬೋದು ಅದರಲ್ಲೂ ಸಿಂಪಲ್ಲಾಗಿ ಬಾಯಿ ರುಚಿ ಕೆಟ್ಟಿದ್ರೆ ನೆಲ್ಲಿಕಾಯಿ ತಪ್ಪ ಒಂದು ಸತಿ ಮಾಡಿ ನೋಡಿ ತುಂಬ ಇಷ್ಟಪಟ್ಟು ತಿಂತೀರಾ ಹಾಗಿದ್ರೆ ಬನ್ನಿ ಇದನ್ನು ಯಾವ ರೀತಿ ತೋರಿಸ್ಕೊಡ್ತಾ ಇದ್ದೀನಿ ಫಸ್ಟು ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ಒಂದು ಕಡೆ ಇಟ್ಕೋಬೇಕು ಇದನ್ನು ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಅದಾದಮೇಲೆ ಇಡ್ಲಿ ಪಾತ್ರೆಯಲ್ಲಿ ಇವೆ ನೆಲ್ಲಿಕಾಯಿನ ಹಾಕಿಬಿಟ್ಟು ಹಬೆಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲದಲ್ಲಿ ನೀವು ಹಬೆಯಲ್ಲಿ ಬೇಯಿಸ್ಕೊಂಬಿಟ್ರೆ ಸರ್ ನೋಡಿ ಇವಾಗ ಇಷ್ಟ ಆಗಿದೆಯಲ್ಲ ಈಗ ಇದನ್ನು ಕಟ್ ಮಾಡ್ಕೊಳಕ್ಕೆ ಬರಬೇಕು ಅಷ್ಟೇ ಜಾಸ್ತಿ ಮೆತ್ತಗೇನು ಮಾಡ್ಕೊಳೋದೇನು ಬೇಕಾಗೋದಿಲ್ಲ ನೆಕ್ಸ್ಟ್ ಬಂದುಬಿಟ್ಟು ಹಬೇಲಿ ಬೇಯಿಸ್ಕೊಂಡಿದ್ದನ್ನು ಒಂದು ಸೈಡಿಗೆ ಎತ್ತಿಕೊಳ್ಳೋಣ ನೆಕ್ಸ್ಟ್ ಇದಕ್ಕೆ ನೋಡಿ ನಾನಿಲ್ಲಿ ಒಂದಿಷ್ಟು ಮೆಣಸಿನ್ಕಾಯಿ ಮತ್ತು ಬಳ್ಳುಳ್ಳಿ ಮತ್ತು ಹಸಿ ಶುಂಠಿನ ತೊಗೊಂಡಿದ್ದೀನಿ ಈಗ ಹಸಿ ಶುಂಠಿ ಬಳ್ಳುಳ್ಳಿ ಮೆಣ್ಸಿನ್ಕಾಯಿನ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಇದರಲ್ಲಿ ಯಾವುದೇ ರೀತಿಯಾದಂಥ ತೊಕ್ಕು ಮಾಡೋಕ್ಕೆ ಅಥವಾ ಚಟ್ನಿ ಮಾಡೋಕ್ಕೆ ನೀರನ್ನು ಬಳಸಬಾರ್ದು ಹಾಗಾಗಿ ಇದನ್ನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದರಲ್ಲಿ ನೋಡಿರಿ ಒಂದು ಆರರಿಂದ ಏಳು ಮೆಣ್ಸಿನ್ಕಾಯಿನ ಹಾಕಿದ್ದೀನಿ ನಾನು ನೀವು ಬೇಕಾದ್ರೆ ಖಾರ ಕಮ್ಮಿ ಇದೆ ಅಥವಾ ಜಾಸ್ತಿ ಇದೆ ಅಂದರೆ ನೋಡಿಕೊಂಡು ಒಂದೆರಡು ಕಮ್ಮಿನ ಮಾಡ್ಕೋಬಹುದು ಈಗ ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಎಣ್ಣೆನ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕು ನೋಡಿ ಇದನ್ನು ತುಂಬ ಸುಲಭವಾಗಿ ಮಾಡ್ಕೋಬೋದು ಇದನ್ನು ಒಂದು ಸತಿ ನೀವು ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು ಕೇವಲ ಒಂದು ಟೈಮ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಆರಾಮ್ಸೆ ಹೋಗುತ್ತೆ ಬಿಸಿ ಬಿಸಿ ಅನ್ನ ಜೊತೆಗಾಗಿರ್ಬೋದು ಚಪಾತಿ ಜೊತೆಗಾಗಿರ್ಬೋದು ಜೋಳದ ಜೊತೆ ಜೋಳದ ರೊಟ್ಟಿ ಜೊತೆಗಾಗಿರ್ಬೋದು ಎಲ್ಲದರ ಜೊತೆಗೂ ಸಖತ್ತಾಗಿರುತ್ತೆ ಈ ರೆಸಿಪಿ ನೆಕ್ಸ್ಟ್ ನೋಡಿ ಈಗ ಅದು ಹುರುವೆಯವ್ರಿಗೆ ಏನಿದೆ ನಾವು ಇಲ್ಲೇನು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಈಗ ಕಟ್ ಮಾಡ್ಕೋಬೇಕು ನೋಡಿ ಈ ರೀತಿ ನಿಮ್ಮ ಹತ್ರ ಏನಾದರೂ ಮಿಕ್ಸಿ ಜಾರ್ ಅಂದರೆ ಕ್ರೆಷರ್ ಇದ್ದರೆ ಅದರಿಂದ ಕೂಡ ನೀವು ಮಾಡ್ಕೋಬೋದು ಇಲ್ಲ ಅಂತಂದರೆ ಕುಟ್ಟೋಕಲ್ಲಿ ಇರುತ್ತಲ್ವ ಅದರಲ್ಲಿ ಕೂಡ ಇದನ್ನು ಕುಟ್ಟಿ ಮಾಡ್ಕೋಬೋದು ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ ನೋಡಿ ಹಾಗೆ ಸ್ನೇಹಿತರೆ ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಐಕೋನ ಕ್ಲಿಕ್ ಮಾಡಿ ಎಲ್ಲಕ್ಕಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ನೋಡಿ ನೆಲ್ಲಿಕಾಯಿನ ಈಸಿಯಾಗಿ ನಾವು ಬೇಯಿಸಿರೋದ್ರಿಂದ ಜಲ್ದಿ ಕಟ್ ಆಗುತ್ತೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ ಜಸ್ಟ್ ಒಳಗಿನ ಬೀಜ ತೆಗೆದುಬಿಟ್ಟು ನೀವು ನೆಲ್ಲಿಕಾಯಿನ ಅಷ್ಟೇ ಇದು ಮಾಡ್ಕೋಬೋದು ಇಲ್ಲ ನೀವು ಕೈಯಿಂದನೇ ನೀವು ಕಟ್ ಮಾಡ್ಕೊಂಡ್ರೂ ಕೂಡ ಬರುತ್ತೆ ಜಸ್ಟ್ ಈಗ ಹೀಗೆ ಪ್ರೆಸ್ ಮಾಡಿದ್ರು ಕೂಡ ಆಗುತ್ತೆ ಅಥವಾ ನೀವು ಚಾಕುವಿನ ಇಲ್ಲಿ ಜಾಸ್ತಿ ಸ್ಮೂತ್ ಮಾಡ್ಕೊಂಡಿಲ್ಲ ಹಾಗಾಗಿ ಚಾಕುವಿನ ಸಹಾಯದಿಂದ ಕಟ್ ಮಾಡ್ಕೊತಾ ಇದ್ದೀನಿ ಈಗ ಇದನ್ನೆಲ್ಲ

ತುಂಬ ಸುಲಭವಾಗಿ ಮಾಡ್ಕೊಬೋದು ನೆಲ್ಲಿಕಾಯಿ ಏನಾದರೂ ನೀವು ಮನೇಲಿ ತರಿಸ್ಕೊಂಡಿದ್ರೆ ಈ ರೀತಿ ಮಾಡ್ಕೊಳ್ಳಿ ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಕಂಟೆಂಟ್ ಹೆಚ್ಚಾಗಿರುತ್ತೆ ಎರಳವಾಗಿರುತ್ತೆ ಹಾಗಾಗಿ ಇದನ್ನು ನೀವು ದಿನನಿತ್ಯ ಯೂಸ್ ಮಾಡೋದರಿಂದ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಹಾಗೆ ಒಂದೊಳ್ಳೆ ರುಚಿಕರವಾದ ರೆಸಿಪಿ ಕೂಡ ತಯಾರಾಗುತ್ತೆ ಇದನ್ನು ನೀವು ಆರಾಮಸೆ ತಿನ್ಬೋದು ಹೆಚ್ಚು ಸಮಯ ತೊಗೊಳೋದಿಲ್ಲ ಇದನ್ನ ಮಾಡೋದು ಕೂಡ ತುಂಬ ಸುಲಭ ಈಗ ನೆಕ್ಸ್ಟ್ ಬಂದುಬಿಟ್ಟು ಮಿಕ್ಸಿ ಜಾರಿಗೆ ನಾನಿಲ್ಲಿ ಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ ಬಳ್ಳುಳ್ಳಿ ಏನು ಫ್ರೈ ಮಾಡ್ಕೊಂಡಿದ್ದೆ ಅವನ್ನೆಲ್ಲವನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ ಹಾಕಬೇಕು ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಬಿಟ್ಟು ಮಿಕ್ಸಿ ಜಾರೇನ ಒಂದು ಸತಿ ಗ್ರೈಂಡ್ ಮಾಡ್ಕೊಂಬಿಡೋಣ ನೋಡಿ ನಮಗೆ ಜಾಸ್ತಿ ಏನು ಬೇಕಾಗೋದಿಲ್ಲ ಜಸ್ಟ್ ಇದು ಕ್ರಶ್ ಆಗಿದ್ದರೆ ಸಾಕು ನೋಡಿ ಇಷ್ಟ ಆಗಿದೆ ನೋಡಿ ಇದರಲ್ಲಿ ಒಂದು ಸ್ವಲ್ಪ ಕೂಡ ನೀರು ಆ್ಯಡ್ ಮಾಡಿಲ್ಲ ಏನಿಲ್ಲ ಎಷ್ಟು ಸಕ್ಕತ್ತಾಗಿ ಬಂದಿದೆ ಇದನ್ನು ನೀವು ಬಿಸಿ ಬಿಸಿ ಅನ್ನದ ಜೊತೆಗೆ ಅಥವಾ ಚಪಾತಿ ಜೊತೆಗೆ ಜೋಳದ ರೊಟ್ಟಿ ಜೊತೆಗೆ ತಿಂದರೆ ಸಕ್ಕತ್ತಾಗಿರುತ್ತೆ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ